ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruti eight hundred car ಒಂದು ಐವತ್ತೆಂಟು ಸಾವಿರ ಬಜೆಟಲ್ಲಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಅದೇನು ಫಿಕ್ಸ್ ಇರೋದಿಲ್ಲ, ಕಡಿಮೆನೂ ಮಾಡ್ತಾರೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಎರಡು ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ.
ಇಲ್ಲ, ಮಾರುತಿ ಏಯ್ಟ್ ಹಂಡ್ರೆಡ್ ಅಲ್ಲ ಸರ್ ಅದು?
ಹೌದು sir, Maruti eight hundred two thousand sorry nineteen ninety seven model sir.
ಓ, ಸಾವಿರದ ಒಂಬೈನೂರ ತೊಂಬತ್ತೇಳು.
ಹಾಂ ಸರ್, ಸಾವಿರದ ಒಂಬೈನೂರ ತೊಂಬತ್ತೇಳು.
ಓನರ್ ಎಷ್ಟಾದ್ರು ಸರ್?
ಸರ್, ಓನರ್ ಸೆವೆಂತಲ್ಲಿದೆ ಈಗ.
ಏಳು ಆಗಿದ್ದಾರೆ ಈಗ.
ಹಾಂ ಸರ್.
ಓಕೆ, ಗಾಡಿ ಕಿಲೋಮೀಟ್ರ್ ಏನು ರನ್ನಿಂಗ್ ಇರಲ್ಲಲ್ಲ?
ಇವಾಗ ಅದು ಕಿಲೋಮೀಟ್ರ್ ಓಲ್ಡ್ ಮಾಡಲ್ಲ ಸರ್, ಈಗ ಸೆವೆಂಟಿ ಸಿಕ್ಸ್ ತೌಸಂಡ್ ಆಗಿದೆ ಅದು. ಮೀಟ್ರ್ ಏನು ಈಗ ಬರಲ್ಲ ಸರ್, ಹೇಳಕ್ಕೆ ಬರಲ್ಲ ಗ್ಯಾರಂಟಿ. ಬಟ್ ಗಾಡಿ ಎಲ್ಲ ಗುಡ್ ಕಂಡೀಷನ್ ಆಗಿದೆ sir.
Okay, F C F C insurance sir?
Sir, F C ಏನಿದೆ ಟೂ ತೌಸಂಡ್ ಟ್ವೆಂಟಿ ಏಯ್ಟ್ ಮಟ್ಟ ಇದೆ ಸರ್.
ಹ್ಞೂ.
ಆಮೇಲೆ ಎಫ್ ಸಿ ಡಿಸೆಂಬರ್ ಏನೋ ಜನವರಿ ಮಟ್ಟ ಇದೆ ಸರ್ ಅದು.
ಎಫ್ ಸಿನಾ?
ಅಲ್ಲ, ಜ F C two thousand twenty eight ಮಟ್ಟ ಇದೆ sir.
Okay, insurance?
Insurance December ಏನೋ ಜನವರಿ ಮಟ್ಟ ಇದೆ ಸರ್ ಒಟ್ಟು.
ಓಕೆ, ಅಂದರೆ ಈ ಇಯರ್ ಫುಲ್ ಇದೆ.
ಹಾಂ ಸರ್, ಈಗ ಸಿ ಸಿ ಕಂಡೀಷನಲ್ಲಿದೆ ಗಾಡಿ.
ಹಾಂ.
ಮೂರು ಟೈರ್ ಏನಿದೆ ಸರ್, ಒಂದು ಮೂರು ಟೈರ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ, ಒಂದು ಟೂ ಟೈರ್ಸ್ ಏನಿದೆ ಒಂದು ಫೋರ್ಟಿ ಪರ್ಸೆಂಟ್ ಇದೆ ಸರ್.
ಓಕೆ.
ಸ್ಟೇಪ್ನಿ ಇದೆ ಒಳಗಡೆ.
ಹ್ಞೂ.
ವಿಲ್ ಪಾನ ಇದೆ, ಜಾಕ್ ಇಲ್ಲ ಸರ್ ಅದರದ್ದು.
ಹ್ಞೂ ಹ್ಞೂ ಹ್ಞೂ
ಬ್ಯಾಟ್ರಿ ಹೊಸದಿದೆ ಸರ್ ಅದ್ರದ್ದು.
ಓಕೆ.
ಇಂಜನ್ ಎಲ್ಲ ಗುಡ್ ಕಂಡೀಷನ್ ಇದೆ.
ಯಾವುದು ಎಮ್ ಪಿ ಎಫ್ ಬರುತ್ತಾ ಕಾರ್ಬೋರೇಟರ್ ಸರ್ ಅದು?
ಇಲ್ಲ ಸರ್, ಕಾರ್ಬೋರೇಟರ್ ಇಂಜನ್ ಇದೆ ಅದು.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆ, ರಿಪೇಂಟ್ ಆಗಿದೆ ಸರ್ ಅದು?
ಇಲ್ಲ, ರೀಪೇಂಟ್ ಆಗಿದೆ ಸರ್ ಅದು.
ಹ್ಞೂ ಹ್ಞೂ
ಅದು ರೀಪೇಂಟ್ ಆದಮೇಲೆ ಹೊಳ್ಳಿ ಅದು ಪಾಸಿಂಗ್ ಮಾಡಿದ್ದಾರೆ.
ಹ್ಞೂ.
ನಾನು ತೊಗೊಂಬಂದು ಸ್ವಲ್ಪ ದಿನ ಆಯಿತು ಅಷ್ಟೇ.
ಓಕೆ, ಅಂದರೆ ಟಿಂಕರಿಂಗ್ ಕೆಲಸ ಯಾವುದಿಲ್ಲ?
ಹಾಂ, ಟಿಂಕರಿಂಗ್ ಔಟ್ಸ್ ಔಟ್ಸೈಡ್ ಲುಕಿಂಗ್ ಎಲ್ಲ ಚೆನ್ನಾಗಿದೆ ಸರ್.
ಹ್ಞೂ
ಇಂಟೀರಿಯರ್ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು ಸರ್, ಮತ್ತೇನಿಲ್ಲ. ಅದು ಇಟ್ಟಲ್ಲೇ ಇಟ್ಟು ಸ್ವಲ್ಪ ಗಾಡಿ ಹೊಲ್ಸಾಟ ಆಗೋದಕ್ಕೆ ಕೊಡಾತೀನಿ ಸರ್ ನಾನು.
ಹ್ಞೂ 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 ಯೂಸ್ ಮಾಡ್ತಾ ಇಲ್ವಾ?
ಯೂಸ್ ಮಾಡ್ತಾ ಇಲ್ಲ ಸರ್. ಮೊನ್ನೆ ಅದೇ ಒಂದು ಹದಿನೈದು ದಿನ ಆದಮೇಲೆ ಸ್ಟಾರ್ಟರ್ ಮಾತ್ರ ಸೆಲ್ಫ್ ಕಂಡೀಷನ್ ಇದೆ, ಒಂದು ತಿಂಗ್ಳು ಬಿಟ್ಟು ಹೊಡೆದ್ರು ಆಟೋಮೆಟಿಕ್ ಇರುತ್ತೆ.
ಹ್ಞೂ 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 ಅಂದರೆ ಇಂಟೀರಿಯರ್ಸ್ ಮಾತ್ರ ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು.
ಹಾಂ, ಇಂಟೀರಿಯರ್ಸ್ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು, ಮತ್ತೇನಿಲ್ಲ ಸರ್.
ಹ್ಞೂ ಹ್ಞೂ
ಅದೇ ಡಸ್ಟ್ ರೋಡ್ ಬಾಜು ಇರುತ್ತಲ್ಲ ಸರ್, ಹಿಂಗಾಗಿ ಡಸ್ಟ್ ಒಳಗಡೆ ಎಲ್ಲ ಹೊರಗಡೆ ಹಿಂಗಾಗಿ ಕೊಡ್ತಾ ಇರೋದು ಸರ್ ಈಗೆಲ್ಲ.
ಹ್ಞೂ ಹ್ಞೂ ಓಕೆ, ಅಂದರೆ ಡಾಕ್ಯುಮೆಂಟ್ಸು ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಒರಿಜಿನಲ್ ಎಲ್ಲ ನನ್ನ ಕಡೆನೇ ಇದೆ ಸರ್. ಅವ್ರಿಗೆ ಗಾಡಿ ಮುಗಿಸ್ಕೊ ರೇಟ್ ಮುಗೀತಂದ್ರೆ ಆಗಿಂದಾಗ ಅವ್ರಿಗೆ ಮರನೇ ದಿನ ಸಿ ಸಿ ತೆಗೆದು ಕೊಟ್ಟೆ ಬಿಡ್ತೀನಿ ಸರ್ ಒನ್ ಡೇ ಒಳಗೆ.
ಹ್ಞೂ ಓಕೆ, ಇರೋದು ಗಾಡಿ ಲೊಕೇಶನ್ ಸರ್?
ಸರ್, ಇದು ಬೆಲ್ಗಾಮ್ ಡಿಸ್ಟಿಕ್, ramadurga ತಾಲೂಕು, ಸುರೇಬಾನ್ ಊರಲ್ಲಿದೆ ಸರ್.
ಹ್ಞೂ ಸೂರ್ಯಭಾನ್.
ಹಾಂ ಸರ್.
ಓಕೆ ಸರ್, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಒಂದು ಫಿಫ್ಟಿ ಏಯ್ಟ್ ತೌಸಂಡ್ ಹೇಳ್ತಾ ಇದ್ದೀನಿ ಸರ್.
ಐವತ್ತೆಂಟು ಸಾವಿರ?
ಹಾಂ, ಐವತ್ತೆಂಟು ಸಾವಿರ ಹೇಳ್ತಾ ಇದ್ದೀನಿ. ಯಾರಾಗ ಬಂದ್ರಂದ್ರೆ ನೆಗೋಷಿಯಬಲ್ ಮಾಡಿ ಕೊಡ್ತೇನೆ.
ಹ್ಞೂ ಹ್ಞೂ ಇನ್ನೂ ಕಮ್ಮಿ ಮಾಡಿಕೊಡ್ತೀರಾ?
ಮಾಡಿ ಕೊಡ್ತೀನಿ sir, no problem.
Okay, contact number ಇದೆ ಹಾಕಿಲ್ಲ ಸರ್?
ಹಾಂ ಸರ್, ಇದೇ ನಂಬರ್ ಹಾಕಿರಿ.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆಗಿದ್ರೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಏನಿದೆ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಿಮ್ಮ ನಿಮ್ಮದೇ ಅಂತಲ್ಲ, ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಯಾರದೇ ಗಾಡಿ ಸೇಲಿಗಿದ್ರು ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಏನಿಲ್ಲ. ನೀವು ಜಸ್ಟ್ ಗಾಡಿ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಬರೀ ಗಾಡಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರ್ ಫೋಟೋಸ್ ಕಳಿಸಿ ಸಾಕು, ಕಾಲ್ ಮಾಡಬೇಡಿ, ನಾವೇ ನಿಮಗೆ ಕಾಲ್ ಮಾಡ್ತೀವಿ. ಏನಾದರೂ ಹೇಳೋದಿತ್ತಂದ್ರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ವೀಕ್ಷಕರೇ, ನಾವೇ ನಿಮಗೆ ರಿಪ್ಲೈ ಮಾಡ್ತೀವಿ, ಕಾಲ್ ಮಾಡಬೇಡಿ.